ಎಣ್ಣೆ ಏಟಲ್ಲಿ ಯುವಕ ರ್ಯಾಶ್ ಆಗಿ ಡ್ರೈವಿಂಗ್ ಮಾಡಿದ್ದಾನೆ. Rash driving ದೃಶ್ಯ ಸಿಸಿಟಿವಿಯಲ್ಲಿ ಕ್ಯಾಪ್ಚರ್ ಆಗಿದೆ. ಬೆಂಗಳೂರಿನ ಲಗ್ಗೆರೆಯಲ್ಲಿ ಭಯಾನಕವಾಗಿ ಅಪಘಾತ ನಡೆದಿದೆ. ಇದಕ್ಕೆಲ್ಲ ಕಾರಣ ಯಾರು ಅಂತಂದ್ರೆ ಎಣ್ಣೆ ಏಟಲ್ಲಿ ಡ್ರೈವ್ ಮಾಡಿರೋದು. Rash driving ದೃಶ್ಯ ಸಿಸಿಟಿವಿಯಲ್ಲಿ ಕ್ಯಾಪ್ಚರ್ ಆಗಿದೆ. ಬೆಂಗಳೂರಿನ ಲಗ್ಗೆರೆಯಲ್ಲಿ ಭಯಾನಕವಾಗಿ ಅಪಘಾತ ನಡೆದಿದೆ. ಯುವಕನ ರ್ಯಾಶ್ ಡ್ರೈವಿಂಗ್ಗೆ ಅಲ್ಲಿ ಮಹಿಳೆಯೊಬ್ರು ಹಾರಿ ಬಿದ್ದಿದ್ದಾರೆ. ಬುಧವಾರ ಸಂಜೆ 7 ಗಂಟೆ ಸುಮಾರಿಗೆ ಈ ಅಪಘಾತ ನಡೆದಿರೋದು. ಸ್ನೇಹಿತನ ಕಾರ್ ತಂದು ಅಪಘಾತವನ್ನ ಎಸಗಿರೋ ವ್ಯಕ್ತಿ ಹೆಸರು ನವೀನ್ ಅಂತ. ಅಡ್ಡಾದಿಡ್ಡಿಯಾಗಿ ಕಾರ್ ಚಲಾಯಿಸಿ ಸರಣಿ ಅಪಘಾತವನ್ನ ಈತ ಮಾಡಿದ್ದಾನೆ. ಈತನ ಹೆಸರು ನವೀನ್ ಅಂತ. ಈತ ತಂದಿರೋದು ಆತನ ಕಾರಲ್ಲ, ಸ್ನೇಹಿತನ ಕಾರನ್ನ ತಗೊಂಬಂದು ಈ ರೀತಿ ಎರ್ರಾ ಬೆರ್ರಿ ಡ್ರೈವ್ ಮಾಡಿರೋದು. ಮತ್ತೆ ವೇಗವಾಗಿ ಈತ ಕಾರನ್ನ ಚಾಲನೆ ಮಾಡಿದ್ದಾನೆ. ಕಾರ್ ಡಿಕ್ಕಿ ರಭಸಕ್ಕೆ ಮಹಿಳೆಯೊಬ್ರು ಎಗರಿ ಬಿದ್ದಿದ್ದಾರೆ. ಅವ್ರ ಹೆಸರು ಲಕ್ಷ್ಮಮ್ಮ ಅಂತ. ಮತ್ತೆ ವೇಗವಾಗಿ ಮನೆ ಕಾಂಪೌಂಡ್ ಬಳಿ ಕಾರ್ ನುಗ್ಬಿಟ್ಟಿದೆ. ಅಪಘಾತದಲ್ಲಿ ಮಹಿಳೆ ಕಾಲು ಮುರಿದು ಹೋಗಿದೆ. ಕಾಲು ಮುರ್ಕೊಂಡು ಸದ್ಯಕ್ಕೆ ಲಕ್ಷ್ಮಮ್ಮ ಅವರು ಆಸ್ಪತ್ರೆ ಸೇರ್ಕೊಂಡಿದ್ದಾರೆ. ಅಪಘಾತ ಎಸಗಿದ ಯುವಕನಿಗೆ ಧರ್ಮದೇಟನ್ನ ಅಲ್ಲಿ ಕೊಟ್ಟಿದ್ದಾರೆ. ನವೀನನ್ನ ಹಿಡಿದು ಗೂಸಾ ಕೊಟ್ಟಿದ್ದಾರೆ ಸ್ಥಳೀಯರು. ಇಷ್ಟೆಲ್ಲ ರಂಪಾಟ ಆತ ಮಾಡಿದ ಮೇಲೆ ಬಿಟ್ಬಿಡ್ತಾರಾ? ಕೈಗೆ ಸಿಕ್ಕಿದ್ದೇ ಸಿಕ್ಕಿದ್ದು ಸರಿಯಾಗಿ ಗೂಸಾ ಕೊಟ್ಟಿದ್ದಾರೆ. ರಾಜಾಜಿನಗರ ಸಂಚಾರಿ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಎಸ್, ಮೈ ಜುಮ್ ಅನ್ನುವಂತ ದೃಶ್ಯವನ್ನ ಸಿಸಿಟಿವಿ ಫುಟೇಜ್ ಅನ್ನ ಈಗ ಸ್ಕ್ರೀನ್ ಮೇಲೆ ನಾವು ಗಮನಿಸ್ತಾ ಇದ್ದೀವಿ. ಅಡ್ಡಾದಿಡ್ಡಿಯಾಗಿ ಯಾವ ರೀತಿ ಕಾರ್ ಚಾಲನೆ ಆಗ್ತಿದೆ ಅನ್ನೋದನ್ನ ಗಮನಿಸ್ತಿದೀವಿ. ಒಂದು ಕಡೆ rash driving, ಇನ್ನೊಂದ್ ಕಡೆ ಎಣ್ಣೆ ಏಟಲ್ಲಿ ಡ್ರೈವ್ ಮಾಡಿದ್ದೆ ಈ ಅಪಘಾತಕ್ಕೆ ಕಾರಣ. ಆ ಸಿಸಿಟಿವಿ ಫುಟೇಜ್ ಗಮನಿಸ್ತಾ ಇದೀವಿ. ಜನ ತಂಪಾಡಿಗೆ ತಮ್ಮ ಕಾರ್ಯದಲ್ಲಿ ನಿರತರಾಗಿದ್ದಾರೆ. ಬಟ್ ಅಲ್ಲೊಂದು ರೆಡ್ ಕಲರ್ ಕಾರ್ ಅಡ್ಡಾದಿಡ್ಡಿಯಾಗಿ ಡ್ರೈವ್ ಮಾಡ್ಕೊಂಡು ಬಂದಂತ ಸಂದರ್ಭದಲ್ಲಿ ಯಾವ ರೀತಿ ಸರಣಿ ಅಪಘಾತಗಳು ಆಗುತ್ತೆ ಅಂತ ನಾವು ಗಮನಿಸ್ತಾ ಇದೀವಿ. ಮಹಿಳೆಯೊಬ್ರು ಹಾರ್ಕೊಂಡು ಹೋಗಿದ್ದಾರೆ. ಸದ್ಯಕ್ಕೆ ಅವ್ರ ಕಾಲು ಮುರಿದು ಹೋಗಿದೆ. ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡ್ಕೊಳ್ತಾ ಇದ್ದಾರೆ. Rash driving ಮಾಡಿದ್ರು, ಜೊತೆಗೆ ಎಣ್ಣೆ ಏಟಲ್ಲಿ ಡ್ರೈವ್ ಮಾಡಿರೋದು ಈ ಸರಣಿ ಅಪಘಾತಕ್ಕೆ ಕಾರಣ ಅನ್ನೋದು ಗೊತ್ತಾಗಿದೆ. ಬೆಂಗಳೂರಿನ ಲಗ್ಗೆರೆಯಲ್ಲಿ ಈ ಅಪಘಾತ ನಡೆದಿರೋದು. ಸಿಕ್ಕ ಸಿಕ್ಕವರಿಗೆ ಗುದ್ಕೊಂಡು ಹೋಗಿದೆ. ಇನ್ನು ಆ ಚಾಲಕ ಸಿಕ್ಕಾಕೊಂಡ್ ಬಂದಿದ್ದಾನೆ. ಸಿಕ್ಬಿದ್ದವನಿಗೆ ಸರಿಯಾಗಿ ಜನ ಅಲ್ಲಿ ಗೂಸಾ ಕೊಟ್ಟಿದ್ದಾರೆ. ಪಾಪ ಆ ಮಹಿಳೆಯನ್ನ ಗಮನಿಸ್ತಾ ಇದೀವಿ. ಪಾಪ ಅವ್ರು ತಂಪಾಡಿಗಿದ್ರು, ಏಕಾಏಕಿ ಈ ಕಾರ್ ಬಂದು ಡಿಕ್ಕಿ ಹೊಡೆದಿದೆ. ಡಿಕ್ಕಿ ಹೊಡೆದಂತ ರಭಸಕ್ಕೆ ಗಾಳಿಯಲ್ಲಿ ತೂರ್ಕೊಂಡು ಹೋಗಿ ಬಿದ್ದ್ಬಿಟ್ಟಿದ್ದಾರೆ. ಲಕ್ಷ್ಮಮ್ಮ ಅಂತ ಅವ್ರ ಹೆಸರು. ಕಾಲ್ ಮುರಿದು ಹೋಗಿದೆ. ಆಸ್ಪತ್ರೆಯಲ್ಲಿ ಸದ್ಯಕ್ಕೆ ಚಿಕಿತ್ಸೆಯನ್ನ ಪಡ್ಕೊಳ್ತಾ ಇದ್ದಾರೆ.
ಈತನ ಹೆಸರು ನವೀನ್ ಅಂತ, ಡ್ರೈವರ್ ಹೆಸರು ಅಲ್ಲಿ ಮಾರ್ಕ್ ಮಾಡಿ ತೋರಿಸ್ತಾ ಇದೀವಲ್ಲ, ಆ ಕಾರ್ ಯಾರು ಡ್ರೈವ್ ಮಾಡ್ತಾ ಇದ್ದ ಆತನ ಹೆಸರು ನವೀನ್ ಅಂತ. ಹೇಳಿ ಕೇಳಿ ಆತನ ಕಾರ್ ಅಂತೂ ಖಂಡಿತ ಅಲ್ಲ ಇದು, ಆತನ ಫ್ರೆಂಡ್ ಕಾರ್ ಇಸ್ಕೊಂಡ್ಬಂದು ಎಣ್ಣೆ ನಶೆಯಲ್ಲಿ ಈ ರೀತಿ ಕಾರನ್ನ ಡ್ರೈವ್ ಮಾಡಿರೋದ್ರಿಂದ ದೊಡ್ಡ ಅವಾಂತರ ಆಗಿದೆ. ಈ ಘಟನೆ ಹೇಗಾಯ್ತು, ಈ ಬಗ್ಗೆ ಮಾತಾಡೋದಕ್ಕೆ ಪ್ರತ್ಯಕ್ಷದರ್ಶಿ ಆಗಿರುವಂತ ಬಾಬು ಅವರು ನಮ್ ಜೊತೆ ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಬಾಬು ಅವರೇ, ಹೆಂಗಾಗಿದೆ ಈ ಘಟನೆ? ನೀವು ನೋಡ್ತಾ ಇದ್ದಂತೆ ಆ ಕಾರ್ ಎಷ್ಟು ಅಲ್ಲಿ ಬೈಕು ಕಾರು ಏನು ನೋಡ್ತಾ ಇಲ್ಲ, ಅಲ್ಲೊಬ್ರು ಮಹಿಳೆಗೂ ಕೂಡ ಡ್ಯಾಶ್ ಕೊಟ್ಟಿದೆ. ಹೆಂಗಾಗಿದೆ ಈ ಆಕ್ಸಿಡೆಂಟು?
ನಾವು ಅಲ್ಲಿ ಗ್ಯಾರೇಜ್ ಹತ್ರ ನಿಂತಿದ್ವಿ, ಕಾರ್ನರ್ ಒಂದು ಗ್ಯಾರೇಜ್ ಇದೆ.
ಹ್ಮ್
ಅವ್ರ ಬ್ಯಾಕ್ ಸೈಡ್ ಇಂದ ಬಂದು ರೈಟ್ ತಗೊಂಡು ಏಕಾಏಕಿ ಫುಲ್ ಫಾಸ್ಟ್ ಆಗಿ ಹೋಗಿ ಎಲ್ಲರಿಗೂ ಹೊಡ್ಕೊಂಡು ಹೋದ್ರು ಮೇಡಮ್.
ಹ್ಮ್ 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 ಎಷ್ಟ್ ಜನ ಗಾಯ ಆಗಿದೆ ಈಗ?
ಅಲ್ಲಿ 3 ಜನಕ್ಕೆ ಸ್ಪಾಟ್ ಅಲ್ಲಿ ಗಾಯ ಆಗಿದೆ.
ಹ್ಮ್
ಒಂದ್ 5-6 ಜನಕ್ಕೆ ಆ ಲಗ್ಗೆರೆ ಮೈನ್ ರೋಡ್ ಅಲ್ಲಿ ಕೂಡ ಆಲ್ರೆಡಿ ಬೇರೆಯವ್ರಿಗೆ ಟಚ್ ಮಾಡ್ಕೊಂಡ್ ಬಂದಿದ್ದಾರೆ. ಅವರೆಲ್ಲ ಫಾಲೋ ಮಾಡ್ಕೊಂಡ್ ಬರ್ತಿದ್ರು. ಆ ಗಾಬರಿಯಿಂದ ಇವ್ರು ಇನ್ನೂ ತಪ್ಸ್ಕೊಂಡು ಹೋಗಕ್ ನೋಡಿ ಇನ್ನೂ ಫಾಸ್ಟ್ ಆಗಿ ಹೋಗಿ ಇಲ್ಲಿ ಟಚ್ ಮಾಡಿ ಸಿಕ್ಕಾಕೊಂಡಿದ್ದಾರೆ ಮೇಡಮ್.
ಹ್ಮ್ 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 ಆ ಡ್ರೈವರ್ ಹೆಸರು ನವೀನ್ ಅಂತ, ಆತ ಕುಡ್ದಿದ್ದ ಅಂತ ಸುದ್ದಿ, ಹೌದಾ? ಇದು ನಿಜನಾ?
ಅದೇನೋ ಗೊತ್ತಿಲ್ಲ ಮೇಡಮ್, ನಾನು ವಿಡಿಯೋ ಮಾಡ್ತಿದ್ದೆ, ಅವ್ರು ಕುಡ್ತಿದ್ರು ಇಲ್ಲ ಅವ್ರ ಹೆಸರು ಗೊತ್ತಿಲ್ಲ, ಒಟ್ಟು ವಿಡಿಯೋ ಮಾಡ್ದೆ ಮೇಡಮ್.
ಹಾ, ಹ್ಮ್
ನಾನು ಸ್ವಲ್ಪ ನಮ್ಮ ಫ್ರೆಂಡ್ಗೂ ಕಳಿಸ್.
ಅಲ್ಲ, ಅವ್ರಿಗೆ ಹಿಡಿದು ಹೊಡೆದ್ರಲ್ಲ ಜನ ಎಲ್ಲ, ಸರಿಯಾಗಿ ಗೂಸ ಕೊಟ್ಟಿದಾರಲ್ಲ, ಆ ಟೈಮಲ್ಲಿ ನೀವು ಅಲ್ಲಿರ್ಲಿಲ್ವಾ?
ಹೌದು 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 ಇತ್ತೆ ನಾನು ವಿಡಿಯೋ ಮಾಡಿದ್ದೀನಿ.
ಏನ್ ಹೇಳ್ತಿದ್ರು ಅವ್ರು ನವೀನು?
ನವೀನ್ ಏನ್ ಹೇಳ್ತಾರೆ ಮೇಡಮ್, ಅವರು ಏನ್ ಮಾತಾಡ್ತಿರ್ಲಿಲ್ಲ, ಮಾತಾಡಕ್ಕೆ ಜನಗಳು ಬಿಡ್ಬೇಕಲ್ಲ.
ಅಲ್ಲ, ಏನ್ ಗಾಬರಿ ಆಯ್ತಂತ ಅಥವಾ ಡ್ರೈವಿಂಗ್ ಬರ್ತಿರ್ಲಿಲ್ವಂತ?
ಅದು ಯಾರು ಕೇಳಿಲ್ಲ ಮೇಡಮ್, ಆ ಥರ ಯಾರು
ಈಗ ಸದ್ಯಕ್ಕೆ ಎಲ್ಲಿದಾರ ಅವರು ನವೀನ್ ಎಲ್ಲಿಗ?
ಅದೇ ಗೊತ್ತಿಲ್ಲ, ಪೊಲೀಸರು ಕರ್ಕೊಂಡು ಹೋದ್ರಲ್ಲ ಅವತ್ತು ಮೇಡಮ್.
ಅದಾದ್ಮೇಲೆ ನೀವು ಫಾಲೋ ಅಪ್ ಮಾಡಿಲ್ವಾ? ಅಂದ್ರೆ ಯಾತಕ್ಕೋಸ್ಕರ ಈ ರೀತಿ ಮಾಡಿದ್ರು ನವೀನ್ ಅಂತ ಯಾರಿಗೂ ಇದ್ ಮಾಡಿಲ್ಲ?
ಇಲ್ಲ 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 ಅಷ್ಟೇ.
ಈಗ ಗಾಯ ಆಗಿದಾರಲ್ಲ, ಅವ್ರ ಪರಿಸ್ಥಿತಿ ಹೆಂಗಿದೆ ಆಸ್ಪತ್ರೆಯಲ್ಲಿ ಗೊತ್ತಾದು?
ಆಂಬುಲೆನ್ಸ್ ಬಂದು ಕರ್ಕೊಂಡೋದ್ರು. ಆಂಬುಲೆನ್ಸ್ 108 ಫೋನ್ ಮಾಡಿದ್ವಿ, ಪೊಲೀಸವ್ರಿಗೂ ಫೋನ್ ಮಾಡಿದ್ವಿ.
ಹ್ಮ್
ಶಾರ್ಟ್ ಅವ್ರು ಇಮಿಡಿಯೇಟ್ಲಿ ಬಂದ್ರು.
ಹ್ಮ್
ಅವ್ರನ್ನ ಕಾರ್ ಡ್ರೈವರ್ನ ಕಸ್ಟಡಿಗೆ ತಗೊಂಡ್ರು ಪೊಲೀಸವರು.
ಹ್ಮ್
ಆಮೇಲೆ ಆಂಬುಲೆನ್ಸ್ ಬಂತು, 2 ಆಂಬುಲೆನ್ಸ್ ಬಂತು.
ಹ್ಮ್
2 ಕಡೆ ಆಕ್ಸಿಡೆಂಟ್ ಮಾಡ್ಕೊಂಡ್ ಬಂದಿರೋದ್ರಿಂದ ಇಲ್ಲೊಂದು ಆಂಬುಲೆನ್ಸ್ ಬಂತು, ಬೇರೆ ಕಡೆನೂ ಒಂದೊಂದು ಆಂಬುಲೆನ್ಸ್ ಬಂತು.
ಹ್ಮ್ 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 ಹೆಂಗ್ ಹಿಡ್ದಿದ್ದು ನವೀನ್, ಹೆಂಗ್ ಹಿಡಿದ್ರಿ ನೀವೆಲ್ಲ ಸೇರಿ?
ಹಿಡ್ದಿಲ್ಲ ಮೇಡಮ್, ಅದು ಅವ್ರಿಗೆ ಡ್ರೈವಿಂಗ್ ಮಾಡುವಾಗ ಅದು ಕಾಲ್ ಮುರಿದೈತಲ್ಲ ಯಾರೋ ಲೇಡೀಸ್ಗೆ, ಅದು ಟಚ್ ಮಾಡಿ ತಿರ್ಗಾ ಡೆಡ್ ಎಂಡ್ ರೋಡ್ ಇತ್ತು, ಅಲ್ಲೊಂದು ಗಿಡಕ್ಕೆ ಟಚ್ ಮಾಡಿ ಅದು ಗಿಡನೂ ಅವ್ರಿಗೆ ಕಂಟ್ರೋಲ್ ಸಿಗ್ಲಿಲ್ಲ.
ಹ್ಮ್ ಹಾ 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 ಹಾ
ಇನ್ನೊಂದು ಪೋಲ್ ಪಕ್ಕದಲ್ಲಿ ಒಂದು ಗಾಡಿನೇ ನಿಂತಿತ್ತು, ಆ ಗಾಡಿಗೆ ಹೊಡಿಬೇಕಾದ್ರೆ ಕೊನೆಗೂ ಆ ಗಾಡಿ ಇದು ಕಾರು ಸ್ಟಾಪ್ ಆಯ್ತು ಮೇಡಮ್.
ಹ್ಮ್ ಹ್ಮ್ ಒಂದ್ ವೇಳೆ ಅಲ್ಲಿ ಸ್ಟಾಪ್ ಆಗಿಲ್ಲ ಅಂದ್ರೆ ಆತ ಹೋಗ್ಬಿಡ್ತಿದ್ದ ಅನ್ಸುತ್ತೆ, ಯಾರ ಕೈಗೂ ಸಿಗ್ತಿರ್ಲಿಲ್ವೇನೋ.
ಆತನು ಹೋಗಕ್ಕೆ ಅದು ರೋಡ್ ಡೆಡ್ ಎಂಡ್ ಇತ್ತು ಮೇಡಮ್, ಹೋಗಕ್ಕೆ ಆಗ್ತಿರ್ಲಿಲ್ಲ.
ಹಾ
ಆತ ಆಕ್ಸಿಡೆಂಟ್ ಆಗಿದ ತಕ್ಷಣ ತಿರ್ಗಾ ವಾಪಸ್ ಬಂದ, ಯಾರಿಗೆ ಏನಾಗಿದೆ ಅಂತಾನು ಆ ಪಾಪ ನೋಡಕ್ ಬಂದಾಗ ಆ ಜನಗಳು ಅವ್ರನ್ನ ಹೊಡೆದಿದ್ದ ಅವಾಗ.
ಹಾ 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 Okay okay, thank you so much Babu ಅವರೇ ಮಾತಾಡೋದಕ್ಕೆ.
ಓಕೆ.
ಈ ಘಟನೆ ಯಾವ ರೀತಿಯಾಗಿ ಆಯ್ತು, ಸದ್ಯಕ್ಕೆ ಆತ ರ್ಯಾಶ್ ಡ್ರೈವ್ ಮಾಡಿರುವಂತ ನವೀನ್ ಎಲ್ಲಿದ್ದಾನೆ, ಸೊ ಈ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತಾರೆ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿರುವಂತ ನಮ್ಮ ರಿಪೋರ್ಟರ್ ಮುನಿರಾಜು. ಮುನಿರಾಜು, ಪ್ರತ್ಯಕ್ಷದರ್ಶಿ ಕೂಡ ಮಾತಾಡ್ತಾ ಇದ್ರು, ಹೇಳ್ತಾ ಇದ್ರು ಆತ ಹಿಂದೆನೂ ಆಕ್ಸಿಡೆಂಟ್ ಮಾಡ್ಕೊಂಡ್ ಬಂದಿದ್ದ, ಅಲ್ಲಿ ಆ ಲಗ್ಗೆರೆಗೆ ಪರ್ಟಿಕ್ಯುಲರ್ ಆಗಿ ಬಂದಾಗ ಸುಮಾರು ಒಂದ್ 3 ಜನಕ್ಕೆ ಈ ರೀತಿ ಗಾಯ ಮಾಡಿದಾನೆ ಅಂತ. ಸದ್ಯಕ್ಕೆ ಎಲ್ಲಿದ್ದಾನೆ ನವೀನು, ಏನೆಲ್ಲ ಕೇಸ್ ರಿಜಿಸ್ಟರ್ ಆಗಿದೆ ಆತನ ಮೇಲೆ?
ಸದ್ಯ ಶರ್ಮಿತಾ, ಈಗಾಗಲೇ ಆರೋಪಿ ನವೀನ್ ಅನ್ನ ಪೊಲೀಸರು ಕಸ್ಟಡಿಗೆ ಪಡ್ಕೊಂಡಿದ್ದಾರೆ. ಯಾಕಂದ್ರೆ ಆತ ಒಂದು ಕುಡಿದ ಅಮಲಿನಲ್ಲಿ ರ್ಯಾಶ್ ಅಂಡ್ ನೆಗ್ಲಿಜೆನ್ಸ್ ಆಗಿ ಡ್ರೈವ್ ಮಾಡಿದ್ರಿಂದ ಈಗ ಪೊಲೀಸರು ಆತನ ಮೇಲೆ ಒಂದು ಕೇಸನ್ನ ಬುಕ್ ಮಾಡಿ ಅರೆಸ್ಟ್ ಸಹ ಮಾಡಿರುವಂತದ್ದು. ಯಾಕಂದ್ರೆ ಒಂದು ಜನನಿಬಿಡ ಒಂದು ಪ್ರದೇಶದಲ್ಲಿ ಏಕಾಏಕಿ ಅಡ್ಡಾದಿಡ್ಡಿಯಾಗಿ ಕಾರ್ ಚಾಲನೆ ಮಾಡ್ಕೊಂಡು ಹೋಗಿರುವಂತದ್ದು, ಮತ್ತೆ ರಸ್ತೆ ಬದಿ ಇದ್ದಂತ ಏನು ಫುಟ್ಪಾತ್ ಮೇಲೆ ಇದ್ದಂತ ಜನ ಮತ್ತೆ ಟೂ ವೀಲರ್ಸ್ ನಲ್ಲಿ ಓಡಾಡ್ತಿದ್ದವ್ರಿಗೂ ಸಹ ಒಂದು ಡಿಕ್ಕಿ ಹೊಡೆದು ಒಂದು ಗಾಯಗಳನ್ನ ಗೊಳಿಸಿದ್ದಾರೆ. ಮತ್ತೆ ಕುಡಿದ ಅಮಲಿನಲ್ಲಿ ಒಂದು ಮಧ್ಯಾಹ್ನವೇ ಈ ರೀತಿಯಾಗಿ ಕೃತ್ಯ ಎಸಗಿರೋದ್ರಿಂದ ಮತ್ತೆ 4-5 ಜನ ಸಹ ಗಂಭೀರವಾಗಿ ಗಾಯಗೊಂಡಿದ್ರು. ಈ ವೇಳೆ ಸ್ಥಳೀಯರು ಸಹ ಆತನನ್ನ ಹಿಡಿದು ಒಂದು ಅಲ್ಲೇ ಒಂದು ಗೂಸವನ್ನು ಕೊಟ್ಟಿದ್ದಾರೆ. ನಂತರ ಪೊಲೀಸರಿಗೆ ಫೋನ್ ಮಾಡಿದ ಸಂದರ್ಭದಲ್ಲಿ ಸ್ಥಳೀಯರು ಆತನನ್ನ ಪೊಲೀಸರಿಗೆ ಹ್ಯಾಂಡ್ ಓವರ್ ಮಾಡಿ ಈಗ ಆತನನ್ನ ಕಸ್ಟಡಿಗೆ ಕೊಟ್ಟಿರುವಂತದ್ದು. ಮತ್ತೆ ರಾಜಾಜಿನಗರ ಪೊಲೀಸರು ಈ ಬಗ್ಗೆ ಒಂದು ಕೇಸನ್ನ ಸಹ ದಾಖಲಿಸಿಕೊಂಡು ಆರೋಪಿಯನ್ನ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸಿರುವಂತದ್ದು ಶರ್ಮಿತಾ.
ಈಗ ಗಾಯ ಆಗಿದೆ ಅಲ್ಲ, ಅವ್ರ ಪರಿಸ್ಥಿತಿ ಹೆಂಗಿದೆ, ಅದ್ರ ಬಗ್ಗೆ ಏನಾದ್ರು ಇನ್ಫಾರ್ಮೇಶನ್ ಗೊತ್ತಾಗಿದೆಯಾ?
ಶರ್ಮಿತಾ, ಈಗಾಗಲೇ 4 ಜನ ಈ ಒಂದು ಘಟನೆಯಲ್ಲಿ ಗಾಯಗೊಂಡಿರುವಂತದ್ದು. ಅದರಲ್ಲಿ ಓರ್ವ ಮಹಿಳೆ ಏನು ಸಿಸಿಟಿವಿಯಲ್ಲಿ ರೆಕಾರ್ಡ್ ಆಗಿದೆ. ಆ ಮಹಿಳೆ ರಸ್ತೆಯಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೆ ಕಾರು ಗುದ್ದಿದ ರಭಸಕ್ಕೆ ಸುಮಾರು 10 ಅಡಿ ಬಂದು ಮನೆ ಒಂದು ಕಾಂಪೌಂಡ್ಗೆ ತಾಗಿ ಬಿದ್ದಿರುವಂತದ್ದು. ಆ ಮಹಿಳೆ ಕಾಲು ಸಹ ಮುರಿದೋಗಿರೋದ್ರಿಂದ ಆಕೆಯನ್ನ ಅಲ್ಲೇ ಒಂದು ಸ್ಥಳೀಯ ಆಸ್ಪತ್ರೆಗೆ ದಾಖಲು ಮಾಡಿ ಒಂದು ಚಿಕಿತ್ಸೆಯನ್ನು ಸಹ ಕೊಡ್ತಿದ್ದಾರೆ. ಮತ್ತೆ ಇನ್ನುಳಿದಂತೆ ಬೈಕ್ ನಲ್ಲಿ ಬಂದಂತ ಮೂರು ಜನ ಯುವಕರು ಮತ್ತೆ ಓರ್ವ ವ್ಯಕ್ತಿಗೂ ಸಹ ಗಾಯ ಆಗಿದ್ದು ಆತನನ್ನು ಸಹ ಒಂದು ಆಂಬ್ಯುಲೆನ್ಸ್ ಅಲ್ಲಿ ಅಲ್ಲಿನ ಒಂದು ಸ್ಥಳೀಯ ಆಸ್ಪತ್ರೆಗೆ ದಾಖಲು ಮಾಡಿ ಈಗ ಚಿಕಿತ್ಸೆ ಕೊಡ್ತಿರುವಂತದ್ದು. ನಾ ಮೂವರ ಸ್ಥಿತಿ ಒಂದು ಸುಧಾರಿಸ್ಕೊಂಡಿದ್ರೆ ಆ ಮಹಿಳೆ ಕಾಲು ಮುರ್ಕೊಂಡು ಒಂದ್ ಸ್ವಲ್ಪ ಒಂದು ಚಿಂತಾಜನಕ ಸ್ಥಿತಿಯಲ್ಲೇ ಇನ್ನೂ ಟ್ರೀಟ್ಮೆಂಟ್ ಅನ್ನ ಪಡ್ಕೋತಿದ್ದಾರೆ. ಮತ್ತೆ ಈಗಾಗಲೇ ಆರೋಪಿ ಒಂದು ಸ್ನೇಹಿತನ ಕಾರನ್ನ ಪಡ್ಕೊಂಡ್ ಬಂದು, ಅದು ಹಳೆ ಕಾರ್ ಆಗಿತ್ತು, ಹಳೆ ಮ್ಯಾಟಿಸ್ ಕಾರ್ ಆಗಿದ್ರಿಂದ ಅದಕ್ಕೆ ಕಂಡೀಷನ್ ಸಹ ಇರ್ಲಿಲ್ಲ. ಆದ್ರಿಂದ ಪೊಲೀಸರು ಈ ಒಂದು ಕಾರ್ನ ಒಂದು ತಪಾಸಣೆ ಮಾಡಿ ಅದರ ಒಂದು ಕಾರ್ ಕಂಡೀಷನ್ ಮತ್ತೆ ಬೇರೆ ಯಾವ್ಯಾವ ಒಂದು ರೀತಿಯ ಸೆಕ್ಷನ್ ಕೇಸ್ ಹಾಕಿ ಆತನಿಂದ ಒಂದು ಇವ್ರಿಗೆ ಧನ ಸಹಾಯ ಕೊಡಿಸೋದು ಸಹ ಮುಂದಾಗಿರುವಂತದ್ದು Sharmita.
Okay, fine, thank you Muniraju ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.